Madhan Patel ಅವರೇ, ಡಾಕ್ಟರ್ ಸಿಎನ್.ಮಂಜುನಾಥ್ ರವರು ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಅವ್ರ ಸ್ಪರ್ಧೆ ಬಗ್ಗೆ ಪರ ಮತ್ತು ವಿರೋಧಗಳು ಕೇಳಿಬರ್ತಾ ಇದೆ. ಅದಕ್ಕೆ ನೀವೇನು ಹೇಳ್ತೀರಾ ಸರ್?
ಪ್ರಜಾಪ್ರಭುತ್ವದಲ್ಲಿ ಯಾರು ಬೇಕಾದರೂ ಚುನಾವಣೆಗೆ ಸ್ಪರ್ಧೆ ಮಾಡ್ಬೋದು. ಆದರೆ ಕರ್ನಾಟಕದ ಇತಿಹಾಸದಲ್ಲಿ ಬ್ಯೂರೋಕ್ರಾಟ್ಸ್ಗಳು ಚುನಾವಣೆಗೆ ಸ್ಪರ್ಧಿಸಿ ಗೆದ್ದಿರೋದು ತೀರಾ ಕಡಿಮೆ. ಭಾಳ ಹಿಂದೆ ನನಗೆ ನೆನಪಿದ್ದಂಗೆ IPS ಅಧಿಕಾರಿಯಾಗಿದ್ದಂಥ ಕೋದಂಡರಾಮಯ್ಯನವರು ಚಿತ್ರದುರ್ಗದಿಂದ MP ಆಗಿದ್ದರು. ಅದು ಬೇರೆ ಬೇರೆ ಕಾರಣಗಳಿಂದ ಅವ್ರು ಗೆದ್ದಿದ್ದರು. ನಾನು ಮತ್ತು ಡಾಕ್ಟರ್ ಸಿಎನ್.ಮಂಜುನಾಥ್ರವರು 1998ನೇ ಸಾಲಿನ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು. ಅವರು ಆಯ್ಕೆ ಮಾಡಿಕೊಂಡಿರೋಂಥ ಕ್ಷೇತ್ರ ಬಹುಶಃ ಅವರಿಗೆ ಸೋಲನ್ನು ನೀಡ್ಬೋದು ಅಂತ ನಾನು ಭಾವಿಸ್ತೇನೆ. ಕಾರಣ ಏನಂದರೆ, ಅಲ್ಲಿ ಸಂಸದರಾಗಿರುವಂತಹ ಮಾನ್ಯ ಶ್ರೀ DK ಸುರೇಶ್ರವರು ಭಾಳ ಅತ್ಯುತ್ತಮವಾಗಿ ಅವರು ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ಕ್ಷೇತ್ರದ ಉದ್ದಗಲಕ್ಕೆ ಅವರಿಗೆ ಬಹಳ ದೊಡ್ಡ ಹೆಸರಿದೆ, ಪಕ್ಷಾತೀತವಾಗಿ ಅವರಿಗೆ ಹೆಸರಿದೆ. 24/7 ಅವರು ಜನರ ಕಷ್ಟಗಳಿಗೆ ಸ್ಪಂದಿಸ್ತಿದ್ದಾರೆ.
ಅವ್ರದ್ದೇ ಪಕ್ಷ JDSನಿಂದ ಅವರು ಸ್ಪರ್ಧಿಸ್ಬೋದಿತ್ತು, ಆದರೆ BJPಯಿಂದ ಸ್ಪರ್ಧಿಸ್ತಾ ಇದ್ದಾರೆ. ಅದಕ್ಕೆ ನೀವೇನು ಹೇಳ್ತೀರಾ ಸರ್?
ಬಹುಶಃ ಅವ್ರ ಸೋಲಿಗೆ ಇದು ಒಂದು ಕಾರಣ ಆಗ್ಬೋದು. ಯಾಕಂದರೆ ಅವ್ರದ್ದೇ ಪಕ್ಷವಾದಂಥ JDSನ್ನು ಬೆಳೆಸೋದು ಬಿಟ್ಟು ಅವರು BJPಗೆ ಹೋಗಿ BJPಯಿಂದ ಸ್ಪರ್ಧೆ ಮಾಡ್ತಿರೋದು JDSನವ್ರಿಗೆ ಸ್ವಲ್ಪ ಇರಿಸುಮುರುಸಾಗೋದಂತೂ ಖಂಡಿತ. ಅಲ್ಲದೆ BJPಯವರು ಸಹ ಇವರನ್ನೇನು ಪೂರ್ತಿ ಮನಸ್ಸಿಂದ ಇವರನ್ನೇನು ಸ್ವಾಗತಿಸೋದಿಲ್ಲ. ಒಟ್ಟಿನಲ್ಲಿ DK Suresh ಒಬ್ಬ ಅತ್ಯಂತ ಉತ್ತಮ ಸಂಸದರಾಗಿ ಕ್ಷೇತ್ರಕ್ಕೆ ಅತ್ಯಂತ ಹೆಚ್ಚಿನ ಸೇವೆಯನ್ನು ಮಾಡ್ತಿರುವಂತಹ, ಪಕ್ಷಾತೀತವಾಗಿ ಜನರ ಕಷ್ಟಗಳಿಗೆ ಸ್ಪಂದನೆ ಮಾಡ್ತಿರುವಂತಹ DK ಸುರೇಶ್ರವರ ಮುಂದೆ ಇವರು ಗೆಲ್ಲೋದು ಕಷ್ಟಕರವಾಗುತ್ತೆ ಅಂತ ನಾನು ಭಾವಿಸ್ತೇನೆ. ಹಾಗಾಗಿ ಕರ್ನಾಟಕದ ಇತಿಹಾಸದಲ್ಲಿ ಹೇಳಿರುವ ಹಾಗೆ ನಾವು ನೀವು ಕಂಡಂತೆ ಬ್ಯೂರೋಕ್ರಾಟ್ಸ್ಗಳು ರಾಜಕೀಯದಲ್ಲಿ ಸಕ್ಸಸ್ಸನ್ನು ಕಂಡಿರೋದು ತೀರಾ ಕಡಿಮೆ. ಈ ಎಲ್ಲ ಕಾರಣಗಳಿಂದ ಡಾಕ್ಟರ್ ಸಿಎನ್.ಮಂಜುನಾಥ್ರವ್ರಿಗೆ ಈ ಚುನಾವಣೆ 18ನೇ ಲೋಕಸಭಾ ಚುನಾವಣೆಯಲ್ಲಿ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ, ಅದರಲ್ಲೂ DK Suresh ಅವರ ಮುಂದೆ ಸೋಲು ಖಚಿತ ಅಂತ ನಾನು ಭಾವಿಸ್ತೇನೆ.